ಯಾಕ್ ಡ್ಯಾಡಿ, ಏನೋ ಯೋಚನೆ ಮಾಡ್ತಿದ್ದೀರಾ? ಏನಾಯ್ತು?
ಏನಿಲ್ಲ ಗುಬ್ಬಿ, ಲಾಸ್ಟ್ ವೀಕ್ ನನ್ನ ಕಲೀಗೊಬ್ರಿಗೆ ಪಾಪು ಆಯ್ತಂತೆ.
ಓ ಹೌದಾ? ಅದಕ್ಕೆ ಬೇಜಾರ್ ಯಾಕೆ ಮಾಡ್ಕೋತಿದ್ದೀರಾ?
ಅದು ಅವ್ರ ವೈಫ್ ಇವಾಗ ಅವ್ರ ಜೊತೆನೇ ಇದಾರಲ್ಲ, ಸೊ ಬಾಣಂತಿಗೆ ಮಾಡ್ಕೊಡೋದಕ್ಕೆ, ಬಾಣಂತಿನ ಆರೈಕೆ ಮಾಡೋದಕ್ಕೆ ಇವಾಗ ಅವ್ರ ಜೊತೆ ಯಾರು ಇಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ರು.
ಡ್ಯಾಡಿ, ಅವತ್ತು ಮಮ್ಮನ್ ಫ್ರೆಂಡ್ಗೆ ಡೆಲಿವರಿ ಆದಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಸಿರಿಮನೆ ಅನ್ನೋ ಪೇಜ್ ನ ಸಜೆಸ್ಟ್ ಮಾಡಿದ್ರು. ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ ಡ್ಯಾಡಿ.
ಹೌದಾ ಗುಬ್ಬಿ? ಚೆಕ್ ಮಾಡ್ತೀನಿ. ನನ್ನ ಮಗಳು ಹೇಳ್ದ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಸಿರಿಮನೆ ವೆಂಚರ್ಸ್ ಅನ್ನೋ ಪೇಜ್ನ ಚೆಕ್ ಮಾಡಿದೆ. ಅವರು ಬಾಣಂತಿಯರಿಗಂತಲೇ ರೆಡಿ ಮಾಡಿರೋ ಐಟಮ್ಸ್ಗಳನ್ನ ಆರ್ಡರ್ ಮಾಡಿದೆ. ಅದರಲ್ಲಿ ಬಾಣಂತಿಯರ ಆರೈಕೆಗಾಗಿ ಯೂಸ್ ಆಗುವಂಥ ಹೆಲ್ದಿ ಫುಡ್ ಪ್ರಾಡಕ್ಟ್ಸ್ಗಳಿತ್ತು. ಪೌಷ್ಟಿಕಾಂಶಕ್ಕೆ ಬಾದಾಮ್ powder, ajwain chutney powder, garlic chutney powder, curry leaves chutney powder, digestion powder, poppy seeds, soup powders, ಹೀಗೆ ಹಲವಾರು ಹೆಲ್ದಿ ಪ್ರಾಡಕ್ಟ್ಸ್ಗಳಿತ್ತು. ಜೊತೆಗೆ ಮೆಂತೆ ಪೌಡರ್ ಕೂಡ ಇದೆ. ನನಗಿಷ್ಟ ಆಗಿದ್ದೇನು ಅಂದರೆ ಇದರಲ್ಲಿ ಇಟ್ಟಿರೋ ಡ್ರೈ ಫ್ರೂಟ್ಸ್ ಅಂಟಿನುಂಡೆ. ಸೊ ಫ್ರೆಂಡ್ಸ್, ನೀವುಗಳು ಸಹ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ಗಳ ಮನೆಯಲ್ಲಿ ಯಾರಾದರೂ ಬಾಣಂತಿಯರಿದ್ರೆ ಅವ್ರಿಗೆ ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡಬೇಕು ಅನ್ನೋದಾಗಿದ್ರೆ ಕೆಳಗಡೆ ಮೆನ್ಷನ್ ಮಾಡಿರುವಂಥ ಪೇಜ್ ಮತ್ತೆ ವೆಬ್ಸೈಟ್ನ ಚೆಕ್ ಮಾಡಿ, ಹಾಗೆ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. Thank you.